ಜೈ ಗಣೇಶ, ಜೈ ಕನ್ನಡಾಂಬೆ. ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ವಿಶೇಷ ಏನಂದರೆ, ಈ ದಿನ ನಮ್ಮ ಏರಿಯಾದ ಗಣಪತಿ ಪೆಂಡಲ್ ಬಳಿ ದೋಸೆ ಪ್ರಸಾದ ನೀಡ್ತಾ ಇದ್ರು. ನಮ್ಮ ಈ ಗಣಪತಿ ಕೂರಿಸುವ ಸಂಘದ ಹೆಸರು ವಜ್ರಕಾಯ ಗೆಳೆಯರ ಬಳಗ. ಇಲ್ಲಿ ಪ್ರತಿ ವರ್ಷವೂ ಏನಾದರೂ ಒಂದು ವಿಶೇಷತೆ ಇದ್ದೇ ಇರುತ್ತದೆ. ನೋಡ್ತಿರ್ಬೋದು, ದೋಸೆಗಳು ತಯಾರಾಗ್ತಿದ್ದಾವೆ ಪ್ರಸಾದಕ್ಕೆ. ಇಲ್ಲಿ ಮಾಡ್ತಿರೋದು ಖಾಲಿ ದೋಸೆ. ಅಣ್ಣ, ನಿಮ್ದು ಅಂಗಡಿಯಲ್ಲಿ ಮಾಡಿರಣ್ಣ ಇವಾಗ? ಅಲ್ಲ ಅಣ್ಣ, ದೋಸೆ ಹಾಕೋದು ವಿಡಿಯೋ ಮಾಡ್ತಿದ್ದಿಲ್ಲ ಅಣ್ಣ? ಅಂದರೆ ಫಂಕ್ಷನ್ಗಳಿಗೆ, ಅದೇ ಮದುವೆ ಅಂತ ಕಡೆ. ಹಾಂ ಹಾಂ ಹಾಂ. ಹ್ಞೂ. ಸರಿ ಸರ್. ಇವಾಗ ನೋಡ್ತಿರ್ಬೋದು, ಮೂರು ಜನ ಬಂದಿದ್ದಾರೆ ದೋಸೆ ಹಾಕೋಕ್ಕೆ. ಎಲ್ಲ ತಯಾರು ಮಾಡಿ ಅಲ್ಲಿ ಪಾತ್ರೆ ಒಳಗೆ ಹಾಕ್ತಿದ್ದಾರೆ ದೋಸೆನ. ಹರಿಹರ ರಾಘವೇಂದ್ರ ಸ್ವಾಮಿ ಮಠದಿಂದ ಭಜನೆ ಮಾಡೋರು ಕೂಡ ಬಂದಿದ್ರು.
ಒಂದು ಎರಡು ಮಾಡ್ರೆ ಒಂದು ಕೌಂಟರ್ ಮಾಡು.
ಈಗ ಪ್ರಸಾದ ವಿನಿಯೋಗ ಸ್ಟಾರ್ಟ್ ಆಯಿತು.
ಬೇಗ ಕಟ್ಕೊಚ್ಚಿ. ರಾಮ, ಬೇಗ ಬೇಗ ಹಾಕ. ಅಲ್ಲೇ ಸಾಕು, ಅಲ್ಲೇ.
ದೋಸೆ ಜೊತೆ ಅದಕ್ಕೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಕೂಡ ಇತ್ತು.
ತಿನ್ನುವಂತ ಎಲ್ಲ ಭಕ್ತಾದಿಗಳು ತಟ್ಟೆಯನ್ನ ಎಲ್ಲಿಂದರಲ್ಲಿ ಬಿಸಾಕಿ ಹೋಗಬಾರ್ದು. ಅದನ್ನ ಹಿಂದ್ಗಡೆ ಟ್ರ್ಯಾಕ್ಟರ್ ಹಿಂಭಾಗದ ಮುಂಭಾಗದಲ್ಲಿ ಅವರು ಇಡಬೇಕೆಂದು ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತಿದ್ದೀವಿ. ಎಲ್ಲ ಭಕ್ತಾದಿಗಳಲ್ಲಿ ಯಾರು ತಟ್ಟೆಯನ್ನ ಮನೆ ಮನೆಗೆ ಒಯ್ಯಬಾರ್ದು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತಿದ್ದೀವಿ. ಎಲ್ಲ ಭಕ್ತರು ಪ್ರತ್ಯೇಕವಾದ ಒಂದು ಸಾಲನ್ನ ನಿರ್ಮಿಸಲಾಗಿದ್ದು, ಮಹಿಳೆಯರು ದಯಮಾಡಿ ಗೇಟಿನಿಂದ ಹೊರಗಡೆ ಯಾರು ಆಚೆ ಹೋಗಬಾರ್ದು. ಎಲ್ಲರೂ ಇಲ್ಲೇ ಪ್ರಸಾದವನ್ನು ಸ್ವೀಕರಿಸಿಕೊಂಡು, ಪ್ರಸಾದವನ್ನು ಸ್ವೀಕರಿಸಿದ ನಂತರ ತಟ್ಟೆಯನ್ನ ಎಲ್ಲ ಭಕ್ತಾದಿಗಳು ಟ್ರ್ಯಾಕ್ಟರ್ ಹಿಂಭಾಗದಲ್ಲಿ ಇಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲ ಭಕ್ತಾದಿಗಳಲ್ಲಿ ತಟ್ಟೆಯನ್ನ.
ಶಿರಸಾ ನಮಾಮಿ.